ಸರಿ, ಒಂದು ಹೋರಾಟ ಮೂಲಕ ಯಾಕೆ ಜಿಲ್ಲಾಧಿಕಾರಿಗಳ ಮನವಿ ಕೊಡಕ್ ಯಾಕಂತ ಕೇಳ್ಬೋದಾ?
ಇವತ್ತು ನಾವು ರೈತರ ಒಂದು ಒಡಗೂಡಿ ಮೆಕ್ಕೆಜೋಳ ಏನು ಕೇಂದ್ರ ಸರ್ಕಾರ ಪ್ರತಿ ಕ್ವಿಂಟಲ್ ಮೆಕ್ಕೆಜೋಳಕ್ಕೆ 2400 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ. ಆದ್ರೆ ಈ ಬೆಂಬಲ ಬೆಲೆ ರೈತರಿಗೆ ನಮ್ಗೆ ಅನುಕೂಲ ಆಗೋದಿಲ್ಲ. ಇಡೀ ವರ್ಷ ನಾವು ಉತ್ತಿ ಬಿತ್ತಿ ಬೆಳೆದು ಎಲ್ಲ ಖರ್ಚ ವೆಚ್ಚ ಗಣನೆ ತೆಗೆದುಕೊಂಡು ಲೆಕ್ಕ ಹಾಕಿದ್ರ ನಮ್ಗ ಯಾವ ಲೆಕ್ಕಕ್ಕೂನಲ್ಲ, ಮಾಡಿದಂತ ಸಾಲ ತೀರ್ಸಕ್ ಆಗಿಲ್ಲ. ಇನ್ನೂ ನಮ್ಗ ಆ ಪ್ರತಿ ಕ್ವಿಂಟಲ್ ಮೆಕ್ಕೆಜೋಳಕ್ಕೆ 3000 ರೂಪಾಯಿ ಕೊಡಬೇಕು, ಅದ್ರ ಜೊತೆಗೆ ರಾಜ್ಯ ಸರ್ಕಾರ 500 ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಅಂದಾಗ ನಮಗ ಏನಾದ್ರು ಅಲ್ಪ ಸ್ವಲ್ಪ ಸಾಲವನ್ನು ತೀರ್ಸ್ಲಕ್ಕ ಅನುಕೂಲ ಆಗ್ತಂತಕ್ಕಂಥದ್ದು ರೈತರ ಅಭಿಪ್ರಾಯ ಅದ. ಈ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ್ರು ಸಹಿತ ಇನ್ನೂ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲ ನಮ್ಮ Vijayapura ಜಿಲ್ಲೆಗೆ. ಈ ಎಷ್ಟೋ ದಿವಸ ಆಯ್ತು ಅವ್ರು ಕೇಂದ್ರ ಸರ್ಕಾರದವ್ರು ಮಾಡಿ, ಇನ್ನ ಒಂದ್ ಎಲ್ಲಿನೂ ಒಂದು ಖರೀದಿ ಕೇಂದ್ರ ಮಾಡಿಲ್ಲ. ಹೀಗಾಗಿ ರೈತರು ಏನದ ಮನ್ಯಾಗ ಇಟ್ಕೊಂಡು ಏನ್ ಮಾಡೋದಪ್ಪ ತಿಕ್ಕೊಂಡು ಹೇಳಿ ಹೊರಗೆ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಕ್ ತಯಾರಾಗ್ಯಾರ. ಬಹುತೇಕ ರೈತರು ಮಾರಾಟ ಮಾಡ್ಯಾರ. ಈಗ ಹೊರಗಡೆ ಅನ್ನದ 1500ರಿಂದ 1800 ರೂಪಾಯಿ ಒಂದ್ ಪ್ರತಿ ಕ್ವಿಂಟಲ್ ಮೆಕ್ಕೆಜೋಳಿಗೆ ಖರೀದಿ ಮಾಡ್ಕೊಳತ್ತಾರ. ಮತ್ ಹಂಗಾರೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ ಪ್ರಯೋಜನ ಏನದ? ಎಲ್ಲಾ ರೈತರು ಮೆಕ್ಕೆಜೋಳ ಮಾರಾಟ ಮಾಡಿ ಒಂದು ಸೊಲಿಗೆನೂ ಕೂಡ ಇರ್ಲಾರ್ದಾಗ ಇವರು ಆದೇಶ ಮಾಡಿದ ಪ್ರಯೋಜನ ಏನಾಯ್ತು? ರೈತರು ಏನದ ಮಾಲ್ ಇದ್ದಾಗ ಅವರು ಖರೀದಿಗೆ ಪ್ರಾರಂಭ ಮಾಡಿದ್ರ ರೈತರಿಗೆ ಅನುಕೂಲ ಆಗ್ತದ. ಮತ್ ಸುಮ್ಮನೆ ವಿಳಂಬ ಮಾಡ್ಕೋತ ಕೂತಾರ ರೈತ ತಡ್ಕೊಳ್ಳೋ ಶಕ್ತಿ ಇಲ್ಲ. ಯಾಕಂದ್ರೆ ಇವತ್ತು ಕೃಷಿಗಾಗಿ ಮಾಡಿದಂತ ಸಾಲ ತೀರ್ಸ್ಬೇಕಂದ್ರ ಅವ್ರಿಗೆ ಅನಿವಾರ್ಯ ಇವತ್ತು ಮಾರೋಕೆ ಇದ್ದಷ್ಟು ದರಕ್ಕೆ ಕೊಟ್ಟ ಕಿಸಿಂದ ಮನೆಗೆ ಹೋಗ್ಬೇಕಾಗ್ತದ. ಆ ದಿಶೆಯಲ್ಲಿ ಇವತ್ತ ಏನ್ 1500ರಿಂದ 1800 ಮಾರುಕಟ್ಟೆಯಲ್ಲಿ ಖರೀದಿ ಮಾಡ್ಕೊಳತ್ತಾರ, ಅದೇ ರೇಟಿಗೆ ಕೊಟ್ ಕೊಟ್ಟು ಇವತ್ತು ರೈತರು ಸಪ್ಪೆ ಮಕ್ಕ ಮಾಡ್ಕೊಂಡ್ ಮನೆಗೆ ಹೊಂಟಾರ. ಆ ಸರ್ಕಾರ ಕೇವಲ ಇದು ಮುಗಿತು ತೋರಿಸುವಂತ ಕೆಲಸ ಮಾಡಾಕತ್ತದ. ಇನ್ನೂ ಕೂಡ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲ. ಶೀಘ್ರದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಇರ್ತಕ್ಕಂತ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಡಿಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನ ಕೂಡಲೇ ಪ್ರಾರಂಭ ಮಾಡ್ಕೊತಕ್ಕಂಥದ್ದು ಇವತ್ತು ನಾವು ಒತ್ತಾಯ ಮಾಡ್ತಿದ್ದೇವೆ. ಅದ್ರ ಜೊತೆಗೆ ತೊಗರಿ ಪರಿಹಾರ ಕೂಡ ಇನ್ನೂ ಬಿಡಿಗಾಸು ಬಂದಿಲ್ಲ. ಕೆಲವೊಂದು ಜಿಲ್ಲೆಯಲ್ಲಿ ಈಗಾಗಲೇ ರೈತರ ಖಾತೆ ಜಮಾ ಆಗ್ಯದ. ಆದ್ರೆ Vijayapura ಜಿಲ್ಲೆಗೆ ಏನದ ಇನ್ನೂ ಒಂದು ನಯ ಪೈಸೆ ಕೊಟ್ಟಿಲ್ಲ. ಜಿಲ್ಲಾಧಿಕಾರಿ ಕೇಳಿದ್ರೆ ಏನ್ ಹೇಳ್ತಾರ ಅವರು, ಇಡೀ ರಾಜ್ಯದಲ್ಲಿನೇ Vijayapura ಜಿಲ್ಲೆಗೆ ಹೆಚ್ಚಿನ ಪ್ರಮಾಣ ತೊಗರಿ ಪರಿಹಾರ ಬಂದದ 333 ಕೋಟಿ ಅಂತಾರ. ಮತ್ತೆ ಮೊನ್ನೆ ದಿವಸ ನಾವು DC ಅವರಿಗೆ ಭೇಟಿ ಕೇಳಿದಾಗ ಇಲ್ಲ 100 ಕೋಟಿ ರೂಪಾಯಿ ಈಗಾಗಲೇ ನಾವು ಬಿಡುಗಡೆ ಮಾಡಿದ್ದೇವೆ, ರೈತರ ಖಾತೆಗೆ ಬರ್ತದೆ 2 ದಿವಸ ಅಂತ ಹೇಳಿದ್ರು. ಈ ರೈತರಿಗೆ ಕೇಳಿ ಇನ್ನೂ ನಮ್ಮ ಒಂದು ನಯ ಪೈಸಾ ಬಂದಿಲ್ಲ ಅಂತ ಹೇಳ್ತಾರ. ಅಂದ್ರೆ ಇದು ಯಾಕೆ ಸುಳ್ಳು ಹೇಳಕತ್ತಾರ? ಏನ್ ಜಿಲ್ಲಾಡಳಿತ ಇದು ಹೇಳ್ಬೇಕತ್ತದೋ ಅಥವಾ ಸರ್ಕಾರದ ಏನ್ ತಪ್ಪಾಗಿದೆ, ಲೋಪ ಆಗ್ಯದ, ಯಾಕೆ ಕೊಡಕತ್ತಿಲ್ಲ? ಮತ್ತೆ ರೈತರು ಹೆಂಗ್ ಕೃಷಿ ಮಾಡ್ಬೇಕು? ಈ ಮುಂಗಾರು ಬೆಳೆ ಹತ್ರ ಹಾಳಾಗುತ್ತೆ ತೊಗರಿ. ಇನ್ ಹಿಂಗಾರ ಹಂಗಾಮನಲ್ಲಿ ಆ ಕಡ್ಲಿ, ಜೋಳ, ಗೋಧಿ ಇನ್ನಿತರ ಬೆಳೆ ಬೆಳಿಬೇಕಂತಂದ್ರ ಬಿಡಿಕಾಸು ಕೈಯಾಗಿಲ್ಲ. ಈ ಸರ್ಕಾರ ದುಡ್ಡು ಕೊಡಾರ ಸಲುವಾಗಿ ಈ ಮತ್ತ ಸಾಲ ಸೂಲ ಮಾಡಿನೇ ಹಿಂಗಾರು ಬೆಳೆ ಬಿತ್ತನೆ ಮಾಡಿದಾರ. ಸಾಲಗಾರ ಕಿರಿಕಿರಿ ಒಂದ್ ಕಡೆ. ಹೀಗಾಗಿ ಮತ್ತೆ ರೈತರು ಆತ್ಮಹತ್ಯೆ ಮಾರ್ಗ ಹಿಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆ ಕಾರಣಕ್ಕೆ ಈಗಾದ್ರೂ ಎಚ್ಚೆತ್ತುಕೊಂಡು ಜಿಲ್ಲಾಡಳಿತ ಇದನ್ನ ಕೂಡಲೇ ಆ ತೊಗರಿ ಪರಿಹಾರ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಮತ್ತು ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ಕೂಡ ತಕ್ಷಣದಿಂದಲೇ ಪ್ರಾರಂಭ ಮಾಡಬೇಕು. ಒಂದು ವೇಳೆ ವಿಳಂಬ ನೀತಿ ಅನುಸರಿಸಿದ್ದೆ ಆದ್ರೆ ನಾವು ಅಖಂಡ ಕರ್ನಾಟಕ ರೈತ ಸಂಘ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡುವ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ಸರ್ಕಾರ ಯಾಕೆ ಈ ತಾರತಮ್ಯ ಮಾಡ್ತಾ ಇದೆ? ಉತ್ತರ Karnataka ಕ್ಕೆ ಯಾಕೆ ಇದು?
ಇದು ಉತ್ತರ Karnataka ಕ್ಕೆ ಇವತ್ತಿಂದಲ್ಲ, ಮೊದಲಿಂದಲೂ ಕೂಡ ಮಲತಾಯಿ ಧೋರಣೆ ಅನುಸರಿಸುತ್ತೇ ಬಂದದ. ಅದೇ ಕಾರಣಕ್ಕಾಗಿ ಕೆಲವೊಂದು ಜಿಲ್ಲೆಯಲ್ಲಿ ಉತ್ತರ Karnataka ಪ್ರತ್ಯೇಕ ರಾಜ್ಯ ಮಾಡಿರ್ತಿಕೊಂಡು ಕೂಗುಗಳು ಇವತ್ತು ಬರ್ತಾ ಇದಾವ. ಯಾಕೆ ಈ ರೀತಿ ತಪ್ಪು ಮಾಡಕತ್ತೀರಿ ಅಂದ್ರೆ ಬಹುತೇಕ ನಮ್ಮ ಉತ್ತರ Karnataka ದ ಜನಪ್ರತಿನಿಧಿಗಳು ಏನ್ ಗಂಡಸರು ಅದ ಇಲ್ಲೋ ಅಲ್ಲಿ ಸೆಂಟ್ರ್ ಅದಾರ ಅಂತ ನಮ್ಗೆ ಸೂಚನೆ ಬರಾಕತ್ತೈತಿ. ಅದರಲ್ಲಿ ವಿಶೇಷ ನಮ್ಮ ಜಿಲ್ಲೆಯದವ್ರ ಹತ್ರ ಏನೂ ಇಲ್ಲ, ನಾಮರ್ಥದಾರ MLAಗಳು. ಇದರಲ್ಲಿ ಇಬ್ರು ಮಂತ್ರಿಗಳದಾರ, ಒಬ್ಬ ಉಸ್ತುವಾರಿ ಮಂತ್ರಿ, ಇದೆಲ್ಲ ಹೇಳ್ತಾರ, ಇವ್ರು ಹೇಳೋದಾರ ಇಲ್ಲ, ಇವ್ರ ಬಗ್ಗೆ ಏನೂ ತಾಕತ್ತಿಲ್ಲ. ಅರೆ ರೈತರು Vijayapura ಜಿಲ್ಲೆ ಅಂತಂದ್ರೆ ಮೊದಲಿಂದಲೂ ಬರಗಾಲ ಜಿಲ್ಲೆ ಅಂತಕ್ಕಂತ ಒಂದು ಕೆಟ್ಟ ಹಣೆಪಟ್ಟಿ ಕಟ್ಕೊಂಡದ. ಮತ್ತು ದೊಡ್ಡದಾಗಿ ಮಾತಾಡ್ತಾರ, ಪಂಚನದಿಗಳ ಬೀಡು ಎರಡನೇ ಪಂಜಾಬ, ಇದು ಬರೀ ಹೇಳ್ಕೊಳಕಟ್ಟೆ, ಕುಡಿಲಕ್ಕೂ ಸಹಿತ ನೀರು ಸಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಅದ. ಇಂಥದ್ರಾಗ ಅಲ್ಪ ಸ್ವಲ್ಪ ಬೆಳೆ ಬೆಳೆದ್ರು ಸಹಿತ ಅದಕ್ಕ ಒಂದಿಟ್ಟು ಯೋಗ್ಯ ಬೆಲೆ ಕೊಡ್ಸಕ್ಕಾಗಿಲ್ಲ, ಖರೀದಿ ಪ್ರಾರಂಭ ಮಾಡಾಕ್ತಾ ಇರಲಿಲ್ಲ. ಮತ್ತೆ ಯಾರೊಬ್ರು ಇದು ಚಕಾರ ಮಾತನಾಡ್ತಾರೆ, ಇವ್ರು ಯಾಕೆ ಅಧಿಕಾರ ಕೊಡ್ಬೇಕು ಜನ? ನೀವ್ ಯಾಕೆ MLA ಆಗಿರಿ, ಮಂತ್ರಿ ಯಾಕಾಗಿರಿ?
ಸರ್, ಹಾಗಾದ್ರೆ ನಿಮ್ಮ ಮಾತಿನ ಅರ್ಥ ಪ್ರಕಾರ ಎಲ್ಲಿಂದ ಶಾಸಕರಾಗ್ಲಿ ಸಚಿವರಾಗ್ಲಿ ಸರ್ಕಾರಕ್ಕ ನಮ್ಮ ಸಮಸ್ಯೆಗಳನ್ನು ಒಯ್ದು ಮುಟ್ತಾ ಇಲ್ಲ, ರೈತರ ಸಮಸ್ಯೆಗಳು.
ಮುಡ್ಸೆ ಇಲ್ಲ, ಮಾತಾಡಂಗಿಲ್ಲ ಇವ್ರ ಮನಸ್ಸೇ ಇಲ್ಲ ಇವ್ರಿಗೆ. ಅಂದ್ರೆ ರೈತರು ಉದ್ಧಾರ ಆಗಬಾರ್ದು, ರೈತರು ಉದ್ಧಾರ ಆದ್ರ ಅವ್ರು ಶ್ರೀಮಂತರಾದ ನಮ್ಗ್ ಉಳಗಾಲ ಇಲ್ಲತ್ತಾರ ಅವ್ರು. ಆ ಕಾರಣಕ್ಕ ಇದೆಲ್ಲ ನಾಟಕ ನಡೆದದ. ಈಗ ರೈತರು ಎಚ್ಚೆತ್ತುಕೊಂಡಾರ. ಇವತ್ತ ನಾಳೆ ನೀವೇನ್ ಹೊರಗೆ ಬಂದ್ರಪ್ಪ ಅಂದ್ರೆ ನೀವ್ ಎಲ್ಲೆಲ್ಲಿ ಕಾಣ್ತೀರಿ ಅಲ್ಲೆಲ್ಲಿ ಗೆರ ಹಾಕುವಂತ ಕೆಲಸ ನಾವು ಅಖಂಡ ಕರ್ನಾಟಕ ಸಂಘ ಮಾಡ್ಬೇಕಾಗ್ತದ.
ಸರ್, ನಿಮ್ ಮುಂದಿನ ಹೋರಾಟ ಯಾವ ಪ್ರಕಾರ ಇರ್ತದೆ?
ನಾವು ಈ 2-3 ದಿವಸ ಕಾದು ನೋಡ್ತೇವೆ. 2-3 ದಿನ ಹಾಗಾಗಿ ಮೆಕ್ಕೆಜೋಳದ್ದು ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ರೈತರಿಂದ ಖರೀದಿ ಮಾಡ್ಕೋಬೇಕು ಕೇಂದ್ರ ಸರ್ಕಾರ ನಿಗದಿ ಮಾಡಿದ ದರಕ್ಕ. ಆದ್ರೂ ಕೂಡ ದರ ಒಪ್ಪಲ್ಲ ರೈತರು. 3000 ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ ಕೊಡ್ಬೇಕು, ರಾಜ್ಯ ಸರ್ಕಾರ 500 ರೂಪಾಯಿ ಪ್ರೋತ್ಸಾಹಧನ ಕೊಡ್ಬೇಕಂತಕ್ಕಂಥ ವಿಚಾರ ಅದ. ಈಗ ತಕ್ಷಣ ಖರೀದಿ ಪ್ರಾರಂಭ ಮಾಡಬೇಕು. ಮತ್ತು ತೊಗರಿ ಬೆಳೆ ಹಾನಿ ಪರಿಹಾರ ಏನಾದ್ರು ಜಮಾ ಆಗಿ ಅಂತ ಹೇಳ್ತಾರಲ್ಲ, ಈಗ ತಕ್ಷಣವಾಗಿ ರೈತರ ಖಾತೆಗಳಿಗೆ ಯೋಗ್ಯ ಪರಿಹಾರವನ್ನು ಕೊಡಬೇಕು. ಇಲ್ಲೇ ಇದ್ರೆ ನಾವು ಈ ವಾರ ಒಳಗಾಗಿ ನಾವು ಮತ್ತೆ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ಬೇಕು.
ಸರ್, ನಿಮ್ಮ ಹೆಸರು?
ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.